ಕೃಷ್ಣಾ ನದಿನಲ್ಲಿ ಆ, ರಾಜಾಪುರ್ ಬ್ಯಾರೇಜ್ನು ಫಸ್ಟ್ ನಾವು ಮಹಾರಾಷ್ಟ್ರ ಬಾರ್ಡರ್ದಲ್ಲಿ ಮಾನಿಟರ್ ಮಾಡ್ತೀವಿ. ರಾಜಾಪುರ್ ಬ್ಯಾರೇಜಿಂದ ಡಿಸ್ಚಾರ್ಜ್ ಸದ್ಯಕ್ಕೆ ಒಂದು ಲಕ್ಷ ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಇದೆ. ಅದಾದ ನಂತರ ನಮ್ಮ ಆ, ರಾಜ್ಯದಲ್ಲಿ, ನಮ್ಮ ಜಿಲ್ಲೆನಲ್ಲಿ ಕಳ್ಳೋಳ ಬ್ಯಾರೇಜಲ್ಲಿ ನಾವು ಮಾನಿಟರ್ ಮಾಡ್ತೀವಿ. ಕಳ್ಳೋಳ ಬ್ಯಾರೇಜಿಂದ ಎಲ್ಲ ನೀರು ಆ, ನಮ್ಮ ಹಿಪ್ಪರ್ಗಿ ಬ್ಯಾರೇಜ್ ತನಕ ಹೋಗುತ್ತೆ. ಸೊ ಹಿಪ್ಪರ್ಗಿನಲ್ಲಿ ಒಟ್ಟು ಸೇರಿಸ್ಬಿಟ್ಟು ಒಂದೂವರೆ ಲಕ್ಷ ಕ್ಯೂಸೆಕ್ ನೀರನ್ನು ನಾವು ಹಿಪ್ಪರ್ಗಿಯಿಂದ ಡಿಸ್ಚಾರ್ಜ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಘಟಪ್ರಭಾನಲ್ಲಿ ನಮ್ಮ ಹಿಡಕಲ್ ಡ್ಯಾಮ್ ಟೋಟಲ್ ಕೆಪಾಸಿಟಿಯಲ್ಲಿರೋದು ಐವತ್ತೊಂದು ಟಿ ಎಮ್ ಸಿ ಇದೆ. ಈಗ ಲೈವ್ ಸ್ಟೋರೇಜ್ ಅಲ್ಲಿ ನಲ್ವತ್ತೊಂದು ಟಿ ಎಮ್ ಸಿ ತನಕ ಇದೆ. ಡೆಡ್ ಸ್ಟೋರೇಜ್ ಜೋಡಿಸ್ಕೊಂಡು ನಲ್ವತ್ತ್ಮೂರು ಟಿ ಎಮ್ ಸಿ ಆಗುತ್ತೆ. ಸೊ ಅಲ್ಲಿ ಪ್ರತಿ ದಿವಸ ಒಂದು ಮೂರು ಟಿ ಎಮ್ ಸಿ ನಾವು ನೀರನ್ನು ಸಂಗ್ರಹಣೆ ಮಾಡ್ತಾ ಇದ್ದೀವಿ. ಆ, ಇವತ್ತಿಂದ ನಾವು ಇವತ್ತು ಮೇಜರ್ ಇರಿಗೇಷನ್ ಅವ್ರ ಜೊತೆ ಮಾತಾಡಿದ್ದೀವಿ, ಎಮ್ ಡಿ ಸಾಹೇಬರು ಇದ್ದಾರೆ, ಅವ್ರ ಜೊತೆನೂ ಮಾತಾಡಿದ್ದೀವಿ. ಆ, ಇವತ್ತು ಸಂಜೆಯಿಂದ ಅಲ್ಲಿಂದನೂ ಸ್ವಲ್ಪ ನೀರು ಆ, ಬಿಡೋದನ್ನು ನಾವು ಡೆಸಿಷನ್ ತಗೊಳ್ತಾರೆ ಅಂತ ಹೇಳಿದ್ದಾರೆ. ಒಂದು ಹತ್ತು ಸಾವಿರ ಕ್ಯೂಸೆಕ್ಸ್ ಅಲ್ಲಿಂದ ಬಿಡೋ ಸಾಧ್ಯತೆಗಳು ಇವತ್ತು ಸಂಜೆಯಿಂದ ಶುರು ಆಗಬಹುದು. ಅದೊಂದು ತಾಸಲ್ಲಿ ನಾವೆಲ್ಲರೂ ಕೂತ್ಕೊಂಡು ಎಂ ಡಿ ಸಾಹೇಬ್ರ ಜೊತೆ ಮಾತಾಡ್ಕೊಂಡು ಡೆಸಿಷನ್ ತಗೊಳ್ತೀವಿ. ಅದಲ್ಲದೆ ಲೋಳಸೂರ್ ಬ್ರಿಡ್ಜ್ ಹತ್ರ ಆ, ಒಂದು ಇಪ್ಪತ್ತೈದು ಸಾವಿರ ಕ್ಯೂಸೆಕ್ ಬೇರೆ ಏರಿಯಾಸಿಂದ ಬಂದು ಘಟಪ್ರಭಾದಲ್ಲಿ ಸೇರುತ್ತೆ. ಸೊ ಈ ಹತ್ತು ಸಾವಿರ ಮತ್ತೆ ಇಪ್ಪತ್ತೈದು ಸಾವಿರ ಎಲ್ಲ ಸೇರಿ ಮೂವತ್ತೈದು ಸಾವಿರ ಕ್ಯೂಸೆಕ್ ಆ, ಅಲ್ಲಿ ಸಂಗ್ರಹಣೆ ಆಗಿ ಅಲ್ಲಿಂದ ಹೋಗಿ ನಮ್ಮ ಆಳಮಟ್ಟಿ ತನಕ ನೀರು ಹೋಗಿ ಸೇರುತ್ತೆ. ಸೊ ನಮ್ಮ ಕೃಷ್ಣಾ ರಿವರ್ ಇರ್ಬೋದು, ಅದೇ ರೀತಿ ಘಟಪ್ರಭಾ ರಿವರ್ ಇರ್ಬೋದು, ಎಲ್ಲ ಸೇರಿ ಒಂದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ತನಕ ನಾವು ನೀರನ್ನು ಅಲ್ಲಿ ಈಗ ಬಿಡ್ತಾ ಇರ್ತೀವಿ ಇವತ್ತು.